ನನ್ನ ತಂಗಿ ಹೇಳ್ತಾ ಇರ್ತಾಳೆ, ಸೊ ಇಷ್ಟು ದೊಡ್ಡ ಕೂದಲು ಬೇಡ, ಕಟ್ ಮಾಡಿಸ್ಬಿಡಿ ಅಕ್ಕ, ಹೇಗಿದ್ರು ಬೆಳೆಯುತ್ತಲ್ಲ. ಅವಳಿಗೆ 1ನೇ ಕ್ಲಾಸು, ಬಟ್ಟು ತುಂಬ ದೊಡ್ಡ ಹುಡುಗಿ ಥರ ಕಾಣಿಸ್ತಾ ಇರ್ತಾಳೆ. ಶಾರ್ಟ್ ಹೇರ್ ಇರಲಿ, ಈ ಸೀತಾರಾಮ ಸೀರಿಯಲಲ್ಲಿ ಸಿಹಿ ಇದ್ದಾಳಲ್ಲ ಆ ಥರ ಹೇರ್ ಸ್ಟೈಲ್ ಮಾಡಿಸು ಅಂತ. ನಾನು ಅದನ್ನು UKG ಇದ್ದಾಗೆ ಅವಳಿಗೆ ಆ ಹೇರ್ ಸ್ಟೈಲ್ ನಾನು ಮಾಡಿಸಿದೆ, ಹೇರ್ ಕಟ್ಟು. ಸೊ ಅದಾದಮೇಲೆ ನಾನು ಈ ಥರ ಕೂದಲು ಅವಳಿಗೆ ಬೆಳೆಸಿರೋದು ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತೇಳಿ. ಫುಲ್ ವಿಡಿಯೋ ನೋಡಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ನನ್ನ ಮಗಳ ಹೇರ್ ಕೇರ್ನ ತೋರಿಸ್ತಾ ಇದ್ದೀನಿ. ಸಾಕಷ್ಟು ವಿಡಿಯೋದಲ್ಲಿ ನನ್ನ ಮಗಳನ್ನ ತೋರಿಸಿದಾಗ ನೀವೆಲ್ಲ ಕೇಳಿದ್ರಿ, ಹೇರ್ ಕೇರ್ ರೂಟೀನ ತೋರಿಸಿ ನಿಮ್ಮ ಮಗಳದು ತುಂಬ ಚೆನ್ನಾಗಿದೆ ಹೇರು ಅಂತೇಳಿ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮನೇಲೇ ಮಾಡಿರೋಂಥ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ನಮ್ಮ ಅಜ್ಜಿ ಕಾಲದಿಂದನೂ ಯೂಸ್ ಮಾಡುವಂಥ ಹರಳೆ ಎಣ್ಣೆ ಸ್ನೇಹಿತರೆ. 1 ಟೇಬಲ್ ಸ್ಪೂನು ಮೆಂತ್ಯ ಕಾಳು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಇದು ನೋಡ್ತಾ ಇರ್ಬೋದು, ಇದು ಕೂಡ ಅಷ್ಟೇ. ಸೊ ಅಮ್ಮ ಕೊಟ್ಟು ಕಳಿಸ್ತಾರೆ. ಸೊ ಇದಕ್ಕೆಲ್ಲ ನೀವು ಇನ್ನೂ ಬಿಳಿ ದಾಸವಾಳ ಬರುತ್ತೆ, ಆ ಥರದ್ದು ಎಲೆ ಬರುತ್ತೆ ಸ್ನೇಹಿತರೆ. ಇನ್ನು ಒಂದಷ್ಟು ಸೊಪ್ಪನ್ನು ನೀವು ಆ್ಯಡ್ ಮಾಡಿಕೊಂಡು ಎಣ್ಣೆ ತಯಾರಿ ಮಾಡ್ಕೋಬೋದು, ಬೆಟ್ಟದ ನೆಲ್ಲಿಕಾಯಿ. ಸೊ ಇದೆಲ್ಲನೂ ನಾನು ಇದನ್ನು ಯಾವುದನ್ನು ನಾನು ಹಾಕೋದಿಲ್ಲ. ಸೊ ನಾನು ಇಷ್ಟೇ ಪ್ರತಿ ಸಲ ನಾನು ಎಣ್ಣೆ ಹಚ್ಬೇಕಾದ್ರೂ ಇಷ್ಟೇ ರೆಡಿ ಮಾಡಿಕೊಂಡು ಎಣ್ಣೆ ಹಚ್ಕೊಳ್ಳೋದು. ಇದರಿಂದನೇ ನನ್ನ ಮಗಳು ಏರ್ ತುಂಬಾ ಗ್ರೋತ್ ಇದೆ, ತುಂಬಾ ದಟ್ಟವಾಗಿ ದಪ್ಪವಾಗಿದೆ ಸ್ನೇಹಿತರೆ. ಮತ್ತು ಅವಳಿಗೆ ಇಲ್ಲಿವರೆಗೂ ಕೂಡ ಡ್ಯಾಂಡ್ರಫ್ ಅನ್ನೋದು, ಏರ್ ಫಾಲ್ ಅನ್ನೋದು ಸಮಸ್ಯೆನೇ ಇಲ್ಲ, ಅಷ್ಟು ಚೆನ್ನಾಗಿದೆ ನನ್ನ ಮಗಳು ಏರು. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಹಾಕಿದ್ದೀನಿ. ಸೊ ಅದು ಸ್ವಲ್ಪ ಬಿಸಿ ಆದಮೇಲೆ ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಸೊ ಮೆಂತ್ಯಕಾಳು ಹಾಕಿದ್ಮೇಲೆ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿ ನೊರೆ ಬರೋಷ್ಟು ನಾವು ಇದನ್ನು ಕುದಿಸಬೇಕಾಗತ್ತೆ. ಈಗ ಸಮ್ಮರ್ ಶುರು ಆಗಿದೆ, ನೀವು ನೋಡ್ತಾ ಇರ್ಬೋದು ವಿಪರೀತ ಬಿಸಿಲು, ಮನೇಲಿ ಇರೋದಕ್ಕೆ ಆಗೋದಿಲ್ಲ, ಅಷ್ಟು ಸೆಕೆ ಆಗ್ತಾ ಇರುತ್ತೆ. ಸೊ ಬಾಡಿ ತುಂಬಾ ಹೀಟ್ ಆಗಿರುತ್ತೆ. ಅಂಥ ಟೈಮಲ್ಲಿ ನೀವು ಈ ರೀತಿಯಾಗಿ ಹರಳೆಣ್ಣೆನೇ ಬಿಸಿ ಮಾಡಿಕೊಂಡು ತಲೆಗೆ ನತ್ತಿಗೆ ಹಚ್ಕೊಳ್ಳಿ. ಸೊ ನನ್ನ ಡೆಲಿವರಿ ಟೈಮಲ್ಲೆಲ್ಲ ನಾನು ಅಮ್ಮನ ಮನೇಲಿದ್ದಾಗ ಸೊ 3 ಡೇಸ್ಗೆ ಒಂದ್ಸಲ ನಮ್ಮ ಅಜ್ಜಿ ನನ್ನ ಮಕ್ಕಳಿಗೆ ಹರಳೆಣ್ಣೆ ಎಲ್ಲ ಹಚ್ಚಿ ತಲೆಗೆ, ತುಂಬ ಬಿಸಿಲು, ವಿಪರೀತ ಬಿಸಿಲು, ಶೀಟ್ ಮನೆ ಆಗಿರೋದ್ರಿಂದ ತುಂಬ ಬಿಸಿಲಿರ್ತಾಯಿತ್ತು ಸ್ನೇಹಿತರೆ. ಆವಾಗ ಈ ರೀತಿಯಾಗಿ ಹರಳೆಣ್ಣೆನ ಹಚ್ಚಿ ಮತ್ತು ಮಕ್ಕಳು ಒಕ್ಳಿಗೆಲ್ಲ ಹಚ್ತಾಯಿದ್ರು. ಆಮೇಲೆ ಕಾಲಿಗೆ ಎಲ್ಲ ಹಚ್ಚಿ ಆಮೇಲೆ ಮಸಣ್ಣೆ ಅಂತ ಮಾಡ್ತಿದ್ರು. ಸೊ ಮಕ್ಕಳು ಸಣ್ಣ ಮಕ್ಕಳಿದ್ರೆ ಅದನ್ನು ಮಾಡ್ತಾರೆ, ಎಳೆ ಮಕ್ಳು ಇರ್ತಾರಲ್ಲ, ಹಾಲು ಕುಡಿಯೋ ಮಕ್ಕಳು ಇದ್ದಾಗ ಅಂಥದ್ದು ಮಾಡ್ತಾರೆ, ಮಸಣ್ಣೆ ಅಂತಾರೆ. ಅಂದರೆ ಒಂದು ಒಳ್ಳೆಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಹರಳೆಣ್ಣೆ ಹಾಕಿ ಅದಕ್ಕೆ ತಾಯಿಯ ಎದೆ ಹಾಲನ್ನು ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸೋ ಅಂಥದ್ದು. ಆವಾಗ ಹೊಟ್ಟೆ ತುಂಬ ತಂಪಾಗುತ್ತೆ, ಮಕ್ಕಳಿಗೆ ಹೊಟ್ಟೆ ಉರಿ ಬರಲ್ಲ, ಆಮೇಲೆ ಮೋಷನ್ಸ್ ಚೆನ್ನಾಗಿ ಹೋಗ್ತಾರೆ. ಆ ಥರ ಇದ್ದಾಗ ಈ ಥರ ಎಲ್ಲ ಯೂಸ್ ಮಾಡ್ಕೋಬಹುದು. ಸೊ ನಮ್ಮ ಮಕ್ಕಳಿಗೆಲ್ಲ ಇದನ್ನು ಮಾಡಿದ್ದೀನಿ.
ಹಂಗಾಗಿ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ನನ್ನ ಮಕ್ಕಳಿಗೆ ಇವಾಗ ಎಣ್ಣೆ ಹಚ್ಚೋಣ ಅಂತೇಳಿ ಬಿಸಿ ಮಾಡ್ಕೊಬನ್ನಿ. ಅದು ಸ್ವಲ್ಪ ತಣ್ಣಗಾಗಬೇಕು. ಎಣ್ಣೆ ಎಲ್ಲ ಫುಲ್ ಆರಿದ ಮೇಲೆ ಹಚ್ಚಿ, ಬಿಸಿಲೇ ಹಚ್ಚೋಕೆ ಹೋಗ್ಬೇಡಿ. ಸೊ ಈಗ ಎಣ್ಣೆ ಎಲ್ಲ ಆರಿದೆ. ನನ್ನ ಮಗಳಿಗೆ ತಲೆ ಫುಲ್ಲು ಒಂದು ಸಲ ಕೂಮ್ ಮಾಡಿದ್ದೀನಿ, ಸಿಕ್ಕೆಲ್ಲ ಬಿಡಿಸಿದ್ದೀನಿ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು. ಇವಾಗ ಚೆನ್ನಾಗಿ ಸಿಕ್ಕೆಲ್ಲ ಹೋದ್ಮೇಲೆ ಸ್ನೇಹಿತರೆ, ಸೊ ನೀವು ಎಣ್ಣೆನ ತಗೊಂಡು ಈ ರೀತಿಯಾಗಿ ಜಸ್ಟ್ ಕಾಲ್ಫಿಗೆ ಮಾತ್ರ ನಾವು ಅಪ್ಲೈ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಫಸ್ಟು ನಾವು ನೆತ್ತಿಗೆ ಹಾಕಬೇಕಾಗುತ್ತೆ, ಯಾಕಂದರೆ ನತ್ಬಾಯಿ ಅನ್ನೋದು ಇರುತ್ತಲ್ಲ, ಸೊ ಅದು ತುಂಬಾ ತಂಪಾಗುತ್ತೆ. ನತ್ಬಾಯಿಗೆ ಹಾಕ್ರಿ ಎಣ್ಣೆನ ಅಂತಾರೆ ಹಳ್ಳಿ ಕಡೆ, ನೀವು ನೋಡಿರ್ತೀರ ಸಾಮಾನ್ಯವಾಗಿ. ನಾನು ಫಸ್ಟು ಎಣ್ಣೆ ಅಪ್ಲೈ ಮಾಡ್ಬೇಕಾದ್ರೆ ನತ್ಬಾಯಿಗೆ ಒಂದು ಸ್ಪೂನ್ ಎಣ್ಣೆನ ಹಾಕಿ ಚೆನ್ನಾಗಿ ತಟ್ಟಿ ಆಮೇಲೆ ನನ್ನ ಮಗಳಿಗೆ ಆ ಎಣ್ಣೆನ ಹಚ್ಚೋನು. ನೋಡಿ, ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಸ್ವಲ್ಪ ಸ್ವಲ್ಪ ಕೂದಲು ಎತ್ತಿ ಕಾಲ್ಫಿಗೆಲ್ಲನೂ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು, ಲಾಸ್ಟಲ್ಲಿ ಕೂದಲಿಗೆಲ್ಲ ಅಪ್ಲೈ ಮಾಡಿಕೊಂಡು, ಆ ನಂತರ ನಾನು ತಲೆನ ಬಾಚಿ ಒಂದು ಗಂಟಾಕಿ ಇಟ್ಬಿಡ್ತೀನಿ. ಸಂಜೆವರೆಗೂ ಅವಳ ಅದನ್ನು ತೆಗಿಯೋಂಗಿಲ್ಲ. ಸೊ ಎಣ್ಣೆ ಎಲ್ಲ ಫುಲ್ ಬುಡಕ್ಕೆಲ್ಲ ಹೋಗಿ ಅದು ಸೆಟ್ ಆಗಬೇಕು ಸ್ನೇಹಿತರೆ. ಸೊ ನಾವು ಈಗ ಒಂದು ಗಿಡ ಬೆಳಿಬೇಕಂದ್ರೆ ಅದಕ್ಕೆ ಗೊಬ್ಬರ ನೀರು ಎಲ್ಲ ಹಾಕಿದ್ರೇ ಗಿಡ ಬೆಳೆದು ಹೂವು ಕೊಡೋವಂಥದ್ದು. ಸೊ ನಾವು ಹಾಗೆ ಮೇಲ್ಮೇಲೆ ಎಣ್ಣೆ ಹಚ್ಚಿದ್ರೆ ಅದು ವರ್ಕ್ ಆಗಲ್ಲ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಕೂದಲನ್ನ ಈ ಥರ ಬಾಚ್ಕೊಂಡು ನಾವು ಫುಲ್ ಕಾಲ್ಫಗೆಲ್ಲ ಎಣ್ಣೆ ಹಚ್ಕೊಳ್ತಾ ಬಂದರೆ ಎಣ್ಣೆ ಎಲ್ಲ ಹೀರಿ ತುಂಬ ಚೆನ್ನಾಗಿ ಕೂದಲು ಗ್ರೋತ್ ಆಗುತ್ತೆ ಮತ್ತು ದಷ್ಟಪುಷ್ಟವಾಗೂ ಕೂಡ ಬೆಳೆಯುತ್ತೆ. ನಾನು ಇದೇ ರೀತಿ ಪ್ರತಿ ಸಲನೂ ಮಾಡೋದು. ಆಮೇಲೆ ಇನ್ನು ನಿಮಗೆ ಇನ್ನೊಂದು ಟಿಪ್ ಹೇಳ್ತೀನಿ ಸ್ನೇಹಿತರೆ. ಸೊ 3 ವರ್ಷ 4 ವರ್ಷದ ಮಕ್ಕಳುವರೆಗೂ ಇದ್ದರೆ, ಸೊ ಮಕ್ಕಳಿಗೆ ನೀವು ಸಾಮಾನ್ಯವಾಗಿ ಮಕ್ಕಳಿಗೆ ಒಂದೇ ಸಲ ಮುಡಿ ಕೊಟ್ಟಿರ್ತಾರೆ ಮನೆ ದೇವರಿಗೆ. ಆದರೆ ನಾನು ನನ್ನ ಮಗಳಿಗೆ 3 ಸಲ ಮುಡಿ ಕೊಟ್ಟಿದ್ದೀನಿ. ಸೊ ಅದು ತುಂಬಾ ಪ್ಲಸ್ ಪಾಯಿಂಟ್ ಆಯ್ತದೆ. ನಮ್ಮ ಮಕ್ಕಳಿಗೆ ಎಷ್ಟು ಸಲ ನಾವು ಬುರುಡೆ ಮಾಡಿಸ್ತೀವಿ ಸ್ನೇಹಿತರೆ, ಬೋರ್ಡ್ ಮಾಡಿಸ್ತೀವಿ, ಆವಾಗ ಹೊಸ ಕೂದಲು ಬರೋದಕ್ಕೆ ಅವಕಾಶ ಆಗುತ್ತೆ. ಇದನ್ನು ನೀವು ಕಟಿಂಗ್ ಶಾಪಲ್ಲಿ ಕೂಡ ಕೇಳಬಹುದು.
ಅವರು ಇದನ್ನೇ ಹೇಳ್ತಾರೆ, ತಲೆ ಕೂದಲು ತೆಗೆದಷ್ಟು ಮತ್ತೆ ಗ್ರೋತ್ ಆಗುತ್ತೆ ಅಂತ.
ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಅವಳಿಗೆ 3 ಸಲ ನಾನು ಮನೆ ದೇವರಿಗೆ ಮುಡಿನ ಕೊಟ್ಟಿದ್ದೆ ಸ್ನೇಹಿತರೆ. ನಾನು ಹರಕೆ ಮಾಡ್ಕೊಂಡಿದ್ದೆ, ಹಾಗಾಗಿ 3 ಸಲ ಕೊಟ್ಟೆ. ಸೊ ಅದು ಅವಳಿಗೆ ಪ್ಲಸ್ ಪಾಯಿಂಟ್ ಆಯಿತು. ಸೊ ಅವಳು 3 ಸಲ ನಾನು ಮುಡಿ ಕೊಟ್ಟಿದ್ದಕ್ಕೂ ಅದಕ್ಕೂ ಅವಳಿಗೆ ಹೇರ್ ಗ್ರೋತ್ ತುಂಬ ಚೆನ್ನಾಗಾಯಿತು. ಮಗು ಅವಳು ಹುಟ್ಟಿದಾಗ ಅಷ್ಟು ಕೂದಲಿರಲಿಲ್ಲ. 9 ತಿಂಗಳು 1 ವರ್ಷ ಆದರೂ ಕೂಡ ಮುಡಿ ಕೊಟ್ಟರು. ಮೊದಲನೇ ಸಲ ಮುಡಿ ಕೊಟ್ಟಾಗೂ ಕೂಡ ಕೂದಲು ಅಷ್ಟು ಇರಲಿಲ್ಲ, ತುಂಬ ತೆಳ ಇತ್ತು ಸ್ನೇಹಿತರೆ. ಅವಳಿಗೆ ಕಂಟಿನ್ಯೂಸ್ ಆಗಿ ನಾವು 3 ಸಲ ಮುಡಿ ಕೊಟ್ವಿ. ಆಮೇಲೆ ಆಯಿಲೆಲ್ಲ ಅಪ್ಲೈ ಮಾಡ್ಕೊಂಡು ಬಂದಮೇಲೆ ಅವಳಿಗೆ ಗ್ರೋತ್ ತುಂಬ ಚೆನ್ನಾಗಾಯಿತು, ಹೇರ್ ಗ್ರೋತು. ಆಮೇಲೆ ಮಕ್ಳುಗಳಿಗೆ ಈ ರೀತಿಯಾಗಿ ನಾವು ಸ್ವಲ್ಪ ಹೆಡ್ ಮಸಾಜ್ನ ಕೊಡಬೇಕಾಗುತ್ತೆ. ಯಾಕಂದರೆ ಇವಾಗ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಹೋಮ್ವರ್ಕು ಅದು ಇದು ಅಂತ ಬ್ಯುಸಿ, ಅವ್ರಿಗೂ ಕೂಡ ಮೈಂಡು ಸ್ವಲ್ಪ ಅಪ್ಸೆಟ್ ಆಗ್ತಾನೆ ಇರುತ್ತೆ. ಆವಾಗ ಕಿರಿಕಿರಿ ಮಾಡ್ತಿರ್ತಾರೆ. ಸೊ ಅವಾಗ ಈ ರೀತಿಯಾಗಿ ನಾವು ಎಣ್ಣೆ ಹಚ್ಚುವಾಗ ಸ್ವಲ್ಪ ಹೆಡ್ ಮಸಾಜ್ನ ಮಾಡೋದ್ರಿಂದ ಅದು ಎಣ್ಣೆ ಫುಲ್ಲು ಬುಡಕ್ಕೆಲ್ಲ ಹೋಗಿ ಕುತ್ಕೊಳ್ಳುತ್ತೆ. ಅದ್ರ ಜೊತೆಗೆ ಮೈಂಡ್ ಕೂಡ ಫ್ರೀ ಅನಿಸುತ್ತೆ ಅವರಿಗೆ.
ಈ ಎಣ್ಣೆ ಜೊತೆಗೆ ನಾವು ಒಳ್ಳೆಯ ಫುಡ್ ಕೊಡಬೇಕಾಗುತ್ತೆ. ತರಕಾರಿಗಳು, ಹಣ್ಣು, ಸೊಪ್ಪು ಈ ಥರ ಚೆನ್ನಾಗಿ ತಿನ್ನಬೇಕು ಸ್ನೇಹಿತರೆ. ನನ್ನ ಮಗಳು ನುಗ್ಗೆಕಾಯಿ, ಗೋರಿಕಾಯಿ, ಬೆಂಡೆಕಾಯಿ ಎಲ್ಲನೂ ತರಕಾರಿ ತಿಂತಾಳೆ, ಮತ್ತು ಸೊಪ್ಪು ತಿಂತಾಳೆ, ಮೀನು ತಿಂತಾಳೆ, ಚಿಕನ್ ತಿಂತಾಳೆ. ಮಟನ್ ಅಷ್ಟಾಗಿ ಇಷ್ಟಪಡಲ್ಲ, ಮೀನು ಚೆನ್ನಾಗಿ ತಿಂತಾಳೆ. ಮತ್ತು ತರಕಾರಿ ಎಲ್ಲ ಥರ ತರಕಾರಿ ತಿಂತಾಳೆ. ನಾನು ನುಗ್ಗೆಕಾಯಿ ತಿನ್ನಲ್ಲ, ಆದರೆ ಅವಳು ತಿಂತಾಳೆ. ಹಂಗಾಗಿ ಅವಳಿಗೆ ಎಲ್ಲನೂ ತುಂಬಾ ಹೆಲ್ದಿಯಾಗಿ ಫುಡ್ ಕೊಡ್ತಾ ಇರೋದ್ರಿಂದ ಏರ್ ಗ್ರೋತ್ಗೂ ಅದು ತುಂಬಾ ಮುಖ್ಯ ಆಗುತ್ತೆ ಸ್ನೇಹಿತರೆ.
ಈ ರೀತಿಯಾಗಿ ಮಡಚಿ ಹಾಕ್ಬಿಟ್ಟು ಒಂದು ರಿಬ್ಬನ್ ಹಾಕ್ಬಿಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರ್ತಾರೆ. ಸೊ ಸ್ಕೂಲ್ಗೆ ಹೋಗೋ ಮಕ್ಳಿಗೂ ಕೂಡ ಈಗಲೂ ಕೂಡ ಈ ರೀತಿಯಾಗಿ ಹಾಕ್ಬಿಟ್ಟು ಕಳಿಸ್ತಾರೆ. ನಾನು ಸುಮಾರು ಸಲ ನೋಡಿದ್ದೀನಿ ಅಮ್ಮನ ಮನೆಗೆ ಹೋದಾಗ. ನನ್ನ ಮಗಳಿಗೂ ಅಷ್ಟೇ ನಾನು ಈ ರೀತಿಯಾಗಿ ರಿಬ್ಬನ್ ಹಾಕ್ಬಿಡ್ತೀನಿ. ಅದು ಕೂದಲೆಲ್ಲ ಬರೋಲ್ಲ. ಆಮೇಲೆ ಎಣ್ಣೆ ಎಲ್ಲ ಹರಿತಾ ಇರುತ್ತಲ್ಲ, ಜಾಸ್ತಿ ಎಣ್ಣೆನೂ ಹಚ್ಚೋಕೆ ಹೋಗಬೇಡಿ. ಈ ಮಕ್ಳುಗಳಿಗೆ ಏನು ಗೊತ್ತಾ, ಎಣ್ಣೆ ಹರಿತಾ ಇದ್ದರೆ ಆಗಲ್ಲ, ಸಿಡಿ ಸಿಡಿ ಮಾಡ್ತವೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಹಾಕಿದ್ದೀನಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಸೊ ಇವಾಗ ಸೆಕೆ ಅನ್ನೋದಿರೋದಿಲ್ಲ, ಆರಾಮಾಗಿ ಅವಳು ಸಂಜೆವರೆಗೂ ಮೇಂಟೈನ್ ಮಾಡಬಹುದು.
ಸೊ ಇನ್ನೂ ಸ್ವಲ್ಪ ಎಣ್ಣೆ ಇದೆ ಸ್ನೇಹಿತರೆ. ಸೊ ನನ್ನ ಮಗನಿಗೂ ಕೂಡ ಹಚ್ತಾ ಇದ್ದೀನಿ. ತುಂಬ ಬಿಸಿಲಿರೋದ್ರಿಂದ ಮಕ್ಕಳಿಗೆ ಇದು ತುಂಬಾ ಇಂಪಾರ್ಟೆಂಟು ಸ್ನೇಹಿತರೆ. ಹಾಗಾಗಿ ಅವನಿಗೆ ತುಂಬ ಸೆಕೆ ಅಂತೇಳಿ ಅವನು ಟೀ ಶರ್ಟ್ ಬಿಚ್ಬಿಟ್ಟು ಕೂತಿದ್ದಾನೆ, ನೀವು ನೋಡ್ತಾ ಇರ್ಬೋದು. ಅವನಿಗೂ ಕೂಡ ನತ್ತಿಗೆ ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ತಟ್ಟಿ ಕೂದಲನ್ನ ಬಾಚಿದೆ. ಸೊ ಇದಾದಮೇಲೆ ನಾನು ಕೂಡ ಇದೇ ಎಣ್ಣೆನ ಹಚ್ಕೊಳ್ಳೋ ಅಂಥದ್ದು. ನನ್ನ ಮಗಳಿಗೆ ಏನು ಗೊತ್ತಾ, ಸೊ ಈ ರೀತಿಯಾಗಿ ಎಣ್ಣೆ ಹಚ್ಚಿದಾಗ ಅವಳು ಬೇಡ ಅಮ್ಮ ಅಂತಾಳೆ. ಯಾಕೆ ಅಂತ ಅಂದರೆ ಸ್ನಾನದೊಂದು ಪ್ರಾಬ್ಲಮ್ ಅವಳಿಗೆ. ಸ್ನಾನ ಮಾಡಿಸ್ಬೇಕಾದ್ರೆ ನಾವು ಈ ಥರ ಹರಳೆಣ್ಣೆ ಎಲ್ಲ ಹಚ್ಚಿದಾಗ 2ರಿಂದ 3 ಸಲ ನಾವು ಚೆನ್ನಾಗಿ ಶಾಂಪು ಹಾಕಿ ತೊಳಿಬೇಕಾಗುತ್ತೆ, ಇಲ್ಲ ಎಣ್ಣೆ ಹೋಗಲ್ಲ, ಜಿಡ್ ಜಿಡ್ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು 2ರಿಂದ 3 ಸಲ ಚೆನ್ನಾಗಿ ತೊಳಿತೀನಿ. ತುಂಬ ದಪ್ಪ ಕೂದಲಿರೋದ್ರಿಂದ ಅವಳಿಗೆ ಅದು 2 ಸಲ 3 ಸಲ ಆದರೂ ತೊಳಿಲೇಬೇಕು. ಹಾಗಾಗಿ ಆವಾಗ ಅವಳಿಗೆ ನೈಸ್ ಮಾಡ್ಬೇಕು ನಾನು. ಸೊ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡ್ತೀನಿ ಅಂಥೇಳಿ ಆವಾಗ ಎಣ್ಣೆ ಹಚ್ಚಿಸ್ಕೊತಾಳೆ. ಮಕ್ಕಳೇ ಹಂಗೆ ಅಲ್ವಾ ಸ್ನೇಹಿತರೆ. ಸೊ ಈಗ ಅವ್ರಿಗಿಬ್ರಿಗೂ ಹಚ್ಚಿದ್ದಾಯ್ತು, ಇವಾಗ ನಾನು ಹಚ್ಕೊಳ್ತಾ ಇದ್ದೀನಿ. ನನಗಂತೂ ತುಂಬಾ ಹೇರ್ ಫಾಲ್ ಆಗಿದೆ. ಏನಕ್ಕೆ ಅಂತ ಅಂದರೆ ಸೊ ಹಾರ್ಮೋನ್ ಇನ್ಬ್ಯಾಲೆನ್ಸಿಂದ ಈ ರೀತಿ ನನಗೆ ಪ್ರಾಬ್ಲಮ್ ಶುರು ಆಯಿತು. ನನ್ನ ಮಗನ ಡೆಲಿವರಿ ಟೈಮಲ್ಲಿ ಶುರುವಾಗಿತ್ತು, ತುಂಬಾ ಹೇರ್ ಫಾಲ್ ಆಯಿತು. ಸೊ ಇವಾಗ ಪರವಾಗಿಲ್ಲ, ಮೊದಲು ಹೋಲಿಸ್ಕೊಂಡ್ರೆ ಈಗ ಕಡಿಮೆ ಆಗಿದೆ ಸ್ನೇಹಿತರೆ. ಫಸ್ಟು ತುಂಬಾ ನಾನು ಏನೇ ಎಣ್ಣೆ ಅಪ್ಲೈ ಮಾಡಿದ್ರು ಸೊ ಹೇರ್ ಫಾಲ್ ಆಗ್ತಾನೆ ಇತ್ತು. ಅವಾಗ ಬಾಣಂತನದಲ್ಲೇ ಅದು ಕಾಮನ್ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ ಸ್ನೇಹಿತರೆ. ಬೇರೆ ಎಲ್ಲೂ ಟ್ರೀಟ್ಮೆಂಟ್ ಎಲ್ಲ ನಾನು ತೊಗೊಳೋದಕ್ಕೆ ಹೋಗಲಿಲ್ಲ. ಮನೆಯಲ್ಲೇ ಇದೇ ರೀತಿ ಹರಳೆಣ್ಣೆನೇ ಹಚ್ತಾ ಇದ್ದೀನಿ, ಅದು ಕಡಿಮೆ ಆಗ್ತಾ ಬಂದಿದೆ. ಉದ್ದ ಬೆಳೆಯುತ್ತೆ, ಬಟ್ ತುಂಬ ಸಣ್ಣ, ಅಷ್ಟು ಮಂದ ಇಲ್ಲ ನನಗೆ ಕೂದಲು. ನಾನು ಚಿಕ್ಕವಳಿದ್ದಾಗೆಲ್ಲ ತುಂಬಾ ಚೆನ್ನಾಗಿತ್ತು, ಮದುವೆ ಟೈಮಲ್ಲಿ ತುಂಬ ಚೆನ್ನಾಗಿತ್ತು. ಸೊ ಅದು ಏನೋ ಗೊತ್ತಿಲ್ಲ, ಡೆಲಿವರಿ ಟೈಮಲ್ಲೆಲ್ಲ ಕೂದಲು ಉದುರುತ್ತೆ ಅಂತಾರಲ್ಲ, ಸೊ ಆ ಟೈಮಲ್ಲಿ ನನಗೆ ಈ ಪ್ರಾಬ್ಲಮ್ ಶುರು ಆಗಿತ್ತು. ತುಂಬಾ ಹೇರ್ ಫಾಲ್ ಆಗೈತೆ ನನಗೆ, ಅದೊಂದು ಬೇಜಾರು ನನಗೆ. ಸೊ ನೋಡಿ, ನಾನು ಈ ರೀತಿಯಾಗಿ ಒಂದು ಮಡಚಿ ಒಂದು ಗಂಟನ್ನು ಹಾಕೊಂಬಿಟ್ರೆ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಇದು ಚೆನ್ನಾಗಿರುತ್ತೆ ಸ್ನೇಹಿತರೆ, ಈ ಥರ ಹಾಕೊಂಡ್ರೆ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ಅಮ್ಮ ಮಗಳ ಹೇರ್ ಸ್ಟೈಲ್ ನೋಡ್ತಾ ಇರ್ಬೋದು ನೀವು. ಸೊ ಎಣ್ಣೆ ಹಚ್ಕೊಂಡಿದ್ದ ದಿವಸ ಕಂಪಲ್ಸರಿ ನಂದು ಇದೇ ಹೇರ್ ಸ್ಟೈಲ್ ಇರುತ್ತೆ ಸ್ನೇಹಿತರೆ. ಸೊ ಇವಾಗ ನಾನು ಯಾವ ಶಾಂಪೂನ ಯೂಸ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಅವಳು ಮಗು ಇದ್ದಾಗ ಹಿಮಾಲಯ ಬೇಬಿ ಶಾಂಪು ಯೂಸ್ ಮಾಡ್ತಿದ್ದೆ. ಆ ನಂತರ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಒಂದು 4 ಇಯರ್ಸಿಂದ ನಾನು ಈ ಶಾಂಪೂನೇ ಅವಳಿಗೆ ಯೂಸ್ ಮಾಡ್ತಿರೋದು. ಇದು ಮೀರಾ ಶಾಂಪು ಸ್ನೇಹಿತರೆ, ಇದು ತುಂಬಾ ಚೆನ್ನಾಗಿದೆ. ಆ್ಯಂಟಿ ಡ್ಯಾಂಡ್ರಫು, ಸೊ ಆನಿಯನ್ ಇರೋಂಥದ್ದು. ಸೊ ಸಖತ್ತಾಗಿದೆ ಇದು ಈ ಒಂದು ಶಾಂಪು. ಸೊ ನೋಡಿ, ನಾನು ಫೈನಲಾಗಿ ಅವಳಿಗೆ ಸ್ನಾನ ಎಲ್ಲ ಮುಗಿಸಿ ತಲೆ ಎಲ್ಲ ಬಾಚಿದ್ದೀನಿ. ಎಷ್ಟು ಶೈನಿಂಗ್ ಆಗಿದೆ ಅಂತೇಳಿ. ಅವಳಿಗೆ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಹಚ್ಚಿದ ದಿವಸ ಅಂತೂ ತುಂಬಾ ಶೈನಿಂಗ್ ಆಗಿರುತ್ತೆ ಸ್ನೇಹಿತರೆ. ಮತ್ತು ತುಂಬ ಸಾಫ್ಟ್ ಇರುತ್ತೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಅವಳಿಗೆ ಅವತ್ತಿನ ದಿನ ಸಖತ್ತಾಗಿ ಕಾಣ್ತಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಕೂದಲು ಎಷ್ಟು ಸಾಫ್ಟಾಗಿದೆ ಅಂತೇಳಿ. ನನಗೆ ನನ್ನ ಮಗಳ ಕೂದಲಿಗೆ ನಾನು ಯಾವಾಗಲೂ ಪದೇ ಪದೇ ದೃಷ್ಟಿ ತೆಗಿತಾ ಇರ್ತೀನಿ. ಅಷ್ಟು ಸಿಲ್ಕಿಯಾಗಿದೆ, ಶೈನಿಂಗ್ ಆಗಿದೆ ಮತ್ತು ಸಾಫ್ಟಾಗಿದೆ. ಸೊ ನನ್ನ ಕೂದಲು ನೋಡಿ, ಅವಳ ಕೂದಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಅಡ್ವರ್ಟೈಸ್ಮೆಂಟಲ್ಲೆಲ್ಲ ಬರುತ್ತಲ್ಲ, ಸೇಮ್ ಅದೇ ರೀತಿ ಇದೆ ಅವಳಿಗೆ ಕೂದಲು. ಅವಳನ್ನ ನೋಡಿದವ್ರು ಎಲ್ಲರೂ ಕೂಡ ಹಾಗೆ ಹೇಳ್ತಾರೆ, ಯಾವುದೇ ಫಂಕ್ಷನ್ಗೆ ಹೋದರೂ ಕೂಡ ಅಷ್ಟೇ, ನಿಮ್ಮ ಮಗಳು ಕೂದಲು ತುಂಬಾ ಚೆನ್ನಾಗಿದೆ ಅಂತಾರೆ. ನಮ್ಮ ಆಂಟಿ ಮಗಳು, ನಮ್ಮ ಕಸಿನ್ ಸಿಸ್ಟರ್ ಹೇಳ್ತಾ ಇರ್ತಾಳೆ, ಅವಳು ತುಂಬ ದೊಡ್ಡ ಹುಡುಗಿ ಥರ ಕಾಣ್ತಾಳೆ, ಈಗ 1ನೇ ಕ್ಲಾಸು, ಹೇರ್ ಕಟ್ ಮಾಡಿಸ್ಬಿಡು, ಹೇಗಿದ್ರು ಬೆಳೀತಲ್ಲ, ಇಷ್ಟು ದೊಡ್ಡ ಕೂದಲು ಬೇಡ ಅಂತಿರ್ತಾಳೆ. ಆದರೆ ಅವಳಿಗೆ ಇಷ್ಟ ಇಲ್ಲ, ನನ್ನ ಮಗಳಿಗೆ ಇಷ್ಟ ಇಲ್ಲ ಹೇರ್ ಕಟ್ ಮಾಡಿಸೋದು, ನನಗೂ ಕೂಡ ಇಷ್ಟ ಇಲ್ಲ. ಹೀಗೆ ಅವಳು ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಸೊ ಈ ರೀತಿ ಟಿಪ್ಸ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ಹೇರ್ ಕೂಡ ಇದೇ ರೀತಿ ಗ್ರೋತ್ ಆಗುತ್ತೆ ಸ್ನೇಹಿತರೆ. ಹೇಗನ್ನಿಸ್ತು ನಿಮಗೆ ವಿಡಿಯೋ ಕಮೆಂಟ್ನ ಮಾಡಿ. ನಾನು ಫೈನಲಾಗಿ ಒಂದು ರಿಬ್ಬನ್ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.